ಓ, ಈಗ ನಾಗವಿಭಾಗೆ ಕತೆ ಹೇಳಬೇಕು ಮಲ್ಕೊಳ್ಳೋದಕ್ಕೆ ಅಲ್ವಾ? ನಿದ್ದೆಗೊಂದು ಕತೆ. ಈಗ ನೀನು ತಾಚಿ ಮಾಡ್ತೀಯ, ಓಕೆನಾ? ಒಂದೊಳ್ಳೆ ಕತೆ ಹೇಳ್ತೀನಿ, ಸೂಪರಾಗಿರೋದು. ಸೂಪರಾಗಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಅದು ಸೂಪರಾಗಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ನೀನು ಹೇಳಬೇಕು. ನಿಂಗೆ ನಿದ್ದೆ ಬಂದರೆ ಅದು ಸೂಪರಾಗಿದೆ ಅಂತ, ನಿಂಗೆ ನಿದ್ದೆ ಬಂದಿಲ್ಲ ಅಂದರೆ ಅದು ಸೂಪರಾಗಿಲ್ಲ ಅಂತ. ಸೊ ಈಗ ನಿದ್ದೆ ಮಾಡ್ತೀಯಾ ಇಲ್ವಾ?
ಮಾಡ್ತೇನೆ.
ಹ್ಞೂ, ಹಾಗಾದರೆ ಕತೆ ಹೇಳ್ತೀನಿ. ಒಂದೂರಲ್ಲಿ ಒಂದು ದೊಡ್ಡ ಮರ ಇತ್ತಂತೆ. ಒಂದು ದೊಡ್ಡ ಮರ ಇತ್ತಂತೆ. ಆ ಮರದ ಮೇಲೆ ಎರಡು ಹಕ್ಕಿಗಳು ಗೂಡು ಕಟ್ಕೊಂಡು ವಾಸ ಮಾಡ್ತಾ ಇತ್ತಂತೆ. ಅದು ತುಂಬ ಗಲಾಟೆ ಹಕ್ಕಿಗಳು. ಬೆಳಗ್ಗೆ ಹೋಗೋದು, ಕಿಚ್ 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 ಕಿಚ ಅಂತ ಕಿತ್ತಾಡ್ಕೊಳ್ಳೋದು ಆ ಗೂಡಲ್ಲಿ. ಅದರಷ್ಟಿಗೆ ಅದು ಆಟ ಆಡಿಕೊಂಡು, ಹಾಡುಗಳು ಹೇಳ್ಕೊಂಡು, ತಿರುಗಾಡ್ಕೊಂಡು, ಅದು ಸುತ್ತಾಡಿಕೊಂಡು, ಅದಕ್ಕೆ ಊಟ ಬೇಕು ಅಂದಾಗ ಊಟ ಮಾಡೋದು. ಅದಕ್ಕೆ ಎತ್ತಿಟ್ಕೊಳ್ಳೋ ಬುದ್ಧಿನೇ ಇಲ್ಲ. ಸುಮ್ಮನೆ ಹೋಗೋದು, ಹಾರ್ಕೊಳ್ಳೋಗೋದು, ಊಟ ಮಾಡೋದು, ಬರೋದು, ಮಲಗೋದು. ಹೀಗೆ ಇರಬೇಕಾದ್ರೆ ಅದಕ್ಕೆ ಅದಿನ್ನೂ ಪಾಪ ಅವು ಪುಟ್ಟ ಪುಟ್ಟ ಹಕ್ಕಿಗಳೇ, ಅವಕ್ಕೆ ಯಾರೂ ಹೇಳಿಸ್ಕೊಟ್ಟಿಲ್ಲ.
ಕೆಲಸ ಮಾಡ್ತಿಲ್ವಾ?
ಅವು ಕೆಲಸ ಮಾಡಲ್ಲ ಹಕ್ಕಿಗಳು, ಸೋಂಬೇರಿ ಹಕ್ಕಿಗಳವು. ಹ್ಞೂ, ಥೂನೇ ಸೋಂಬೇರಿ ಹಕ್ಕಿಗಳಿಗೆ ಥೂ ಅಂತಲೇ ಅನ್ಬೇಕು. ಅದೇನು ಮಾಡೋದು ಅಂತಂದರೆ, ಹೇಳಿದ್ನಲ್ಲ, ಆ ಹೊತ್ತಿನ ಊಟ ನೋಡ್ಕೊಳ್ಳೋದು, ಆ ಕ್ಷಣಕ್ಕೆ ಹೋಗೋದು, ತಿನ್ನೋದು, ಮಲಗೋದು. ಆ ಹೊತ್ತಿಗೆ ಅಂತಂದರೆ ಏನು ಹೇಳು, ಆ ಕ್ಷಣಕ್ಕೆ ಆವಾಗ ಹೋಗಿ ಹಸುವಾದಾಗ ಹೋಗೋದು, ಎಷ್ಟು ಬೇಕೋ ಅಷ್ಟೇ ದುಡಿಯೋದು, ಎಷ್ಟು ಬೇಕೋ ಅಷ್ಟೇ ತಿನ್ನೋದು.
Thanks.
ಸರಿ, ಇದು ಈಗ ಆ ಮರದ ಕೆಳಗಡೆ ಒಂದು ದೊಡ್ಡ ಚಿಕ್ಕದು ಇರುವೆ ಗೂಡಿತ್ತಂತೆ. ಇರುವೆ ಗೂಡು ಅಂದರೆ ಇರುವೆಗಳೆಲ್ಲ ಗೂಡು ಕಟ್ಕೊಂಡಿತ್ತಂತೆ. ಈ ಇರುವೆಗಳೇನಂತಂದರೆ ಒಂದು ಅದಕ್ಕೊಂದು ಸಿಸ್ಟಮ್ ಇದೆ. ಆ ಇರುವೆಗಳು ನೀನು ಯಾವಾಗಾದರೂ ನೋಡಿ, ಇರುವೆಗಳು ಒಂದರಿಂದ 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 ಹೋಗ್ತಾ ಇರುತ್ತೆ. ಅದು ಹೆಂಗಂದರೆ ಹಂಗೆ ಹೋಗಲ್ಲ, ಸ್ಟ್ರೈಟಾಗಿ ಒಂದು ದಾರಿ ಮಾಡಿಕೊಂಡು ಹ್ಞೂ ಒಂದಕ್ಕೆ ಒಂದರಿಂದ ಒಂದು ಹೋಗ್ತಾ ಇರುತ್ತೆ.
ಫ್ರೈ ಈ ಥರ.
ಆಮೇಲೆ ಏನಂದರೆ ಒಂದಕ್ಕೊಂದು ಮಾತಾಡ್ಕೊತಾ ಇರುತ್ತೆ. ಬೇಕಂದ್ರೆ ನೋಡು, ಅದು ಬಂದು ಇದಕ್ಕೇನೋ ಹೇಳುತ್ತೆ, ಇನ್ನೊಂದೇನೋ ಹೋಗಿ ಇನ್ನೊಂದಕ್ಕೇನೋ ಹೇಳುತ್ತೆ. ಅದಕ್ಕೆ ಒಂದಕ್ಕೊಂದಕ್ಕೆ ಮಾತಾಡಿಕೊಂಡು ಅದು ಅದು ಏನು ಮಾಡ್ತಾ ಇರುತ್ತೆ, ಅದು ಊಟಗಳನ್ನೆಲ್ಲ ತೊಗೊಂಡು ಹೋಗ್ತಾ ಇರುತ್ತೆ.
ಈ ಥರ ಹೇಳೋದು.
ಇವಕ್ಕೆ ಈ ಎರಡು ಹಕ್ಕಿಗಳಿತ್ತಲ್ಲ ಗೂಡಲ್ಲಿ, ಮರದ ಮೇಲ್ಗಡೆ ಎರಡು ಹಕ್ಕಿಗಳಿತ್ತಲ್ಲ, ಗಲಾಟೆ ಹಕ್ಕಿಗಳು, ಸೋಂಬೇರಿ ಹಕ್ಕಿಗಳು, ಗಲಾಟೆ ಹಕ್ಕಿಗಳು ಏನು ಮಾಡ್ತು ಅಂತಂದರೆ, ಈ ಇರುವೆಗಳ ಬುದ್ಧಿನೇ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ಹಕ್ಕಿ ಇನ್ನೊಂದು ಹಕ್ಕಿಗೆ ಹೇಳ್ತು.
ಅದೇ ಸಂಬರಿ. ಇವರ ಬುದ್ಧಿ, ಇವ್ರಿಗೆ ಫಸ್ಟ್ ಬುದ್ಧಿ ಇಲ್ಲ.
ಅದು ಈ ಪೂರ್ತಿ ಕೇಳು ಕತೆ. ಒಂದು ಹಕ್ಕಿ ಏನು ಮಾಡ್ತು ಅಂತಂದರೆ ಇನ್ನೊಂದು ಹಕ್ಕಿಗೆ ಹೇಳ್ತು, ನಾನು ನೋಡ್ತಾನೇ ಇದ್ದೀನಿ ತುಂಬ ದಿನದಿಂದ, ಈ ಇರುವೆಗಳು ಬರೀ ಊಟನೆಲ್ಲ ತೆಗೆದಿಟ್ಕೊಳ್ಳೋದ್ರಲ್ಲೇ ಇದ್ರ ಜೀವನ ಆಗೋಗ್ತಾ ಇದೆ ಅಂತ ಹೇಳ್ತು. ಈ ಈ ಎರಡು ಹಕ್ಕಿಗಳು ಮಾತಾಡ್ಕೊಳ್ಳೋದನ್ನು ಇರುವೆನಲ್ಲಿರೋದು ಲೀಡ್ರ್ ಇರುತ್ತಲ್ಲ, ಒಂದು ಇರುವೆ, ದೊಡ್ಡ ಇರುವೆ, ಅದನ್ನೆಲ್ಲ ಕಂಟ್ರೋಲ್ ಮಾಡೋದ ದೊಡ್ಡದು.
ಇದು ದೊಡ್ಡದು.
ಆ ಇರುವೆ ಕೇಳಿಸ್ಕೊಂತು. ಅದು ಅದನ್ನ ನೋಡ್ಬಿಟ್ಟು ನಕ್ಕೊಂಡು ಆ ಜೊತೇಲಿರೋ ಇರುವೆಗಳೆಲ್ಲ ಹೇಳ್ತು, ನೋಡಿದೆ ನಮ್ಮನ್ನು ನೋಡೋದು ನಗ್ತಾ ಇದೆ, ನಾವು ಊಟ ಎತ್ತಿಟ್ಕೊಳ್ತಾ ಇದ್ರೆ.
ಆವಾಗ ಮಳೆ ಬಂದಾಗ
ಇರು ಇರು, ನಿಂಗೆ ಗೊತ್ತಿದ್ರು ಸರ್ ನಾನು ಹೇಳ್ತೀನಿ. ಈ ಸಣ್ಣ ಸಣ್ಣ ಇರುವೆಗಳೆಲ್ಲ ಏನು ಮಾಡ್ತು ಅಂದರೆ ಅದ್ರ ಹತ್ರ ಹೋಗ್ಬಿಟ್ಟು ನಮ್ಮನ್ನು ನೋಡಿ ನಗ್ತಾ ಇದೆ, ನಾವು ಯಾಕೆ ಯಾವಾಗಲೂ ಊಟ ಎತ್ತಿಟ್ಕೊಳ್ಳೋದು, ಅದು ಅದು ನೋಡಿ ಯಾವಾಗಲೂ ಆಟ ಆಡ್ಕೊಳ್ತಾ ಇರುತ್ತೆ, ಅದು ಯಾವಾಗ ನೋಡಿದ್ರು ಖುಷಿ ಖುಷಿಯಾಗಿ ಆಡ್ಕೊಂಡಿರುತ್ತೆ, ನಾವು ಮಾತ್ರ ಯಾವಾಗಲೂ ಗೂಡ್ಗೆ ಎತ್ಕೊಂಡೋಗಿ ಊಟ ಎತ್ತಿಟ್ಕೋಬೇಕಾ, ನಮಗೂ ನಾವು ಅದ್ರ ಥರನೇ ಇರೋಣ ಅಂತ ಹೇಳುತ್ತೆ. ಆವಾಗ ಇರುವೆಗಳಿಗೆ ಒಬ್ಬ ಲೀಡ್ರ್ ಇರ್ತಾನಲ್ಲ, ಇರುವೆಗಳನ್ನ ಹೇಳ್ಕೊಡೋದು ದೊಡ್ಡ ಇರುವೆ, ಅದು ಹೇಳುತ್ತೆ, ಏಯ್ ಅದಕ್ಕೆ ಬುದ್ಧಿ ಇಲ್ಲ, ಅದು ಕುಣಿಯತ್ತೆ, ಅದು ಹಾಡುತ್ತೆ, ಅದು ಕೂಗುತ್ತೆ, ಎಲ್ಲ ಮಾಡುತ್ತೆ, ತಿ ಆವಾಗ ಎಷ್ಟು ಬೇಕೋ ಅಷ್ಟು ತಿನ್ನುತ್ತೆ, ಅದನ್ನ ನೋಡಿ ನೀವೇನು ಕಲ್ತ್ಕೋತೀರಾ, ನಾನು ಹೇಳಿದ್ದು ಮಾಡಿರಿ ಬಾಯಿ ಮುಚ್ಕೊಂಡು ಅಂತ ಹೇಳ್ಬಿಟ್ಟು ದೊಡ್ಡಿರುವೆ ಏನು ಮಾಡುತ್ತೆ ಅಂದರೆ, ಹ್ಞೂ ಬಾಯಿ ಮುಚ್ಕೊಂಡು ಈ ಊಟ ತೊಗೊಂಡೋಗಿ ಗೂಡಲ್ಲಿಡ್ರಿ.
ಹ್ಮ್, ದೊಡ್ಡ ಇಡುವೆ. ಬಾಯಿ ಮುಚ್ಕೊ, ಬಾಯಿ.
ಈ ಚಿಕ್ಕ ಚಿಕ್ಕ ಇರುವೆಗಳೆಲ್ಲ ಏನು ಮಾಡುತ್ತೆ ಅಂತಂದರೆ ಎಲ್ಲ ತೊಗೊಂಡೋಗಿ, ಹ್ಞೂ ಪಾಪ ಅದಕ್ಕೆ ಆಟ ಆಡ್ಕೊಳ್ಳೋಕ್ಕೂ ಬಿಡುತ್ತೆ ಇರುವೆ.
ಪಾಪ.
ಈ ಇರುವೆಗಳು ಹೇಳೋದೇನೆಂದರೆ ಯಾವಾಗಲೂ ಅದ್ರ ಥರ ಆಟ ಆಡ್ತಾ ಇರಬೇಕು ಅಂತ, ತಪ್ಪಲ್ವಾ?
ಆಯ್ತು, ತಪ್ಪು.
ಆಟ ಆಡೋದಕ್ಕೆ ಬಿಡುತ್ತೆ ಈ ಇರುವೆ, ಆಟ ಆಡೋಕ್ಕೆ ಬಿಡುತ್ತೆ, ಓದ್ಕೊಳ್ಳೋಕೆ ಬಿಡುತ್ತೆ.
ದೊಡ್ಡದು ಅಲ್ಲ.
ಆ ಫ್ರೀ ಟೈಮಲ್ಲಿ ಇದನ್ನು ಮಾಡಿ ಒಂದಷ್ಟು ಎಲ್ಲ ಫುಡ್ ಎತ್ತಿಟ್ಕೊಳ್ರಿ ಅಂತ. ಯಾತಕ್ಕೆ ದೊಡ್ಡ ದೊಡ್ಡಿರುವೆ ಹೇಳಲ್ಲ, ಅದ್ರ ಲೀಡ್ರ್ ಇರುವೆ ಹೇಳಲ್ಲ, ಏ ಮಳೆ ಬರೋ ಥರ ಇದೆ ಎತ್ತಿಟ್ಕೊಳ್ರಿ ಅಂತ ಹೇಳಬೇಕಾ?
ಮಳೆ ಬಂದ ಅವ್ರಿಗೆ ಗೊತ್ತಿರಲ್ಲ ಅಲ್ಲ.
ಅದು ದಡ್ಡಗಳು ನೋಡು. ಅದಕ್ಕೆ ಅದನ್ನ ನೋಡಿ, ಅದಕ್ಕೆ ಯಾರು ಏನೇ ಹೇಳಿದ್ರು ಕೇಳಬಾರ್ದು, ಯಾರು ಏನೇ ಹೇಳಿದ್ರು ಕಲ್ತ್ಕೋಬಾರ್ದು ಅಂತ.
ಅದಕ್ಕೆ ಊಟ ಮುಂಚೆನೆ ಇಟ್ಟಿರ್ಕೋಬೇಕು.
ಆ ಹೇಳ್ತೀನಿ ಕೇಳು, ಏನಾಗುತ್ತೆ ಅಂತಂದರೆ ಇದೇನು ಮಾಡುತ್ತೆ ಅಂದರೆ ಎಲ್ಲ ಊಟ ಎತ್ಕೊಂಡು ಒಳಗಡೆ ಇಟ್ಕೊಂಡಿರುತ್ತೆ.
ಒಂದಿನ ಮಳೆ ಬಂದ್ಬಿಡತ್ತೆ,
ಒಂದು ಸಲ ಇದ್ದಕ್ಕಿದ್ದಂಗೆ ಜೋರಾಗಿ ಸೈಕ್ಲೋನ್ ಬರುತ್ತೆ.
ಜೋರ್ ಮಳೆ.
ಸೈಕ್ಲೋನ್ ಅಂದರೆ ಏನು ಗೊತ್ತಾ?
ಮಳೆ.
ಒಂದು ಸಲ ಮಳೆ ಸ್ಟಾರ್ಟ್ ಆದರೆ ಐದಾರು ದಿನ ಕಡಿಮೆ ಆಗಲ್ಲ, ಜೋರಾಗಿ ಮಳೆ ಬರ್ತಾನೇ ಇರುತ್ತೆ.
ಅವಾಗ ಪಕ್ಷಿಗಳಿಗೆ ಎಲ್ಲೂ ಊಟ ಸಿಗಲ್ಲ.
ಇದೇನು ಮಾಡುತ್ತೆ ಅಂತಂದರೆ ಜೋರು ಮಳೆಗೆ ಒಂದು ದಿನ ಆಗುತ್ತೆ, ಎರಡು ದಿನ ಆಗುತ್ತೆ, ಮಳೆ ನಿಲ್ಲಲ್ಲ. ಹಕ್ಕಿಗಳು ಹಾರೋದಕ್ಕಾಗಲ್ವಲ್ಲ, ಮೈ ಒದ್ದೆ ಆದರೆ ರೆಕ್ಕೆ ಹೊಡೆಯೋಕ್ಕಾಗಲ್ಲ, ಹಸು ಎತ್ಕೊಂಡ್ಬಿಡುತ್ತೆ ಎರಡು ಹಕ್ಕಿಗಳಿಗೆ.
ಹಾ.
ಈ ಇರುವೆಗಳು ನೋಡಿದ್ರೆ ಈಚೆಗೆ ಬಂದಿಲ್ಲ, ಎಲ್ಲ ಹೋಗಿ ಬೆಚ್ಚಗೆ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ ಗೂಡೊಳಗಡೆ.
ಊಟ.
ಅದ್ರ ಪಾಡ್ಗೆ ಮಳೆ ಬರಲಿ ಬಿಸಿಲು ಬರಲಿ ಏನಾದರೂ ಬರಲಿ ಒಳಗಡೆ ಎಲ್ಲ ಊಟ ಎತ್ತಿಟ್ಕೊಂಡ್ಬಿಟ್ಟಿದೆ.
ಹ್ಮ್.
ಓ ಮಳೆ ಬಂದರೆ ಬಂತು ಬಿಡು, ನಮಗೇನಾಗಬೇಕು ಅಂತ. ಆವಾಗ ಈ ಪಿಳ್ಳೆ ಇರುವೆಗಳಿತ್ತಲ್ಲ, ಪುಟ್ ಪುಟ್ಟ ಇರುವೆಗಳು, ಅದು ಹೇಳುತ್ತೆ, ಅಯ್ಯೋ ನಾನು ನಿಮ್ಮನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ, ನೀವು ಯಾತಕ್ಕೆ ಅವತ್ತು ಹೇಳಿದ್ರಿ ಅಂತ ಊಟ ಎತ್ತಿಟ್ಕೊಳ್ತಾ ಇದ್ರೆ ನಮ್ಗೆ ಅವರು ಆ ಹಕ್ಕಿಗಳನ್ನು ನೋಡ್ಬಿಟ್ಟು ನಾವು ನಿನ್ನನ್ನು ಬೈಕೊಂಡ್ವಿ.
ಹ್ಮ್. ಆ, ಈ.
ಯಾಕೆ ಬೈಕೊಂಡಿದ್ದು, ನಮ್ಮ ಕೈಯಲ್ಲಿ ಇಷ್ಟು ಕೆಲಸ ಮಾಡಿಸ್ತಾರೆ ಇವರು, ಊಟ ಎತ್ತಿಟ್ಕೊಳ್ಳೋದು, ಅವುಗಳ ಥರ ಆಡ್ಕೊಂಡಿದ್ದು, ಆ ನಾವು ಅವು ಹಕ್ಕಿಗಳ ಥರ ಹಾಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕುಣ್ಕೊಂಡು ಬೈಕೊಂಡು ಕಿತ್ತಾಡ್ಕೊಂಡಿದ್ದಿದ್ರೆ ನಮ್ಗೆ ಊಟ ಇರ್ತಾ ಇರಲಿಲ್ವಲ್ಲ.
ಹ್ಮ್. ಹ್ಮ್.
ಅದು ಲೀಡ್ರ್ ಹತ್ರ ಹೇಳುತ್ತೆ.
ಹ್ಮ್.
ಅಲ್ಲಿ ಬಂದ್ಬಿಟ್ಟು ಅದಕ್ಕೆಲ್ಲ ಓನರ್ ಇರ್ತಾರಲ್ಲ, ಅಲ್ಲಿಗೆ ಬಂದು ಹೇಳುತ್ತೆ, ನಮ್ಮ ತಪ್ಪಾಯಿತು, ಅವತ್ತೆಲ್ಲ ನಾವು ಊಟ ಎತ್ತಿಟ್ಕೊಂಡಿದ್ದಕ್ಕೆ ಅಲ್ವಾ ಇವಾಗ ಮಳೆ ಬಂದರೆ ನಾವು ಊಟ ಮಾಡ್ತಾ ಇರೋದು, ನಮ್ಮ ನಿಮ್ಮ ಬಗ್ಗೆ ಗೊತ್ತಿಲ್ದಿರಾ ಹೇಗಂದರೆ ಹಾಗೆ ಮಾತಾಡಿದ್ವಿ.
ಏನ್ ಊಟ ತಿನ್ನೋದು?
ಅಕ್ಕಿ ಕಾಳು ಅದು ಇದು ಬಿದ್ದಿರೋದು ಎತ್ಕೊಂಡೋಗಿ ಇಟ್ಕೊಂಡಿರುತ್ತೆ, ಕಾಳುಗಳನ್ನು, ಅಕ್ಕಿಯನ್ನು, ಆಮೇಲೆ ಇನ್ನೇನೇನೋ ಕಾಳುಗಳು ಏನು ಸಿಗುತ್ತೋ ಅದು ಊಟ, ಅದೇನು ತಿನ್ನೋಕ್ಕಾಗುತ್ತೋ ಅದೆಲ್ಲ ಎತ್ಕೊಂಡು ಇಟ್ಕೊಂಡಿರುತ್ತೆ. ಸರಿ, ಆವಾಗ ಹೇಳುತ್ತೆ ಆ ದಪ್ಪ ಆ ದೊಡ್ಡ ಇರುವೆ ಇರುತ್ತಲ್ಲ, ಇದನ್ನೆಲ್ಲ ಕಂಟ್ರೋಲ್ ಮಾಡೋದು.
ಹ್ಮ್.
ಅದಕ್ಕೆ ಹೇಳೋದು, ಸ್ವಲ್ಪ ಆದರೂ ಬುದ್ಧಿ ಇರಬೇಕು.
ಬುದ್ಧಿ
ಅವುಗಳನ್ನ ನೋಡಿ ನಾವು ಕಲಿಯೋದೇನಿಲ್ಲ.
ಆ ಬುದ್ಧಿ
ಯಾವಾಗಲೂ ಆಟ ಆಡೋದೇ ಲೈಫ್ ಅಲ್ಲ, ಯಾವಾಗಲೂ ಕೆಲಸ ಮಾಡೋದೇ ಲೈಫ್ ಅಲ್ಲ, ಹಾಗೆ ಅಂತ ಯಾವಾಗಲೂ ಕಿತ್ತಾಡೋದು ಲೈಫ್ ಅಲ್ಲ. ಹಾಗಾದರೆ ಜೀವನ ಅಂದರೆ ಏನು? ಎಲ್ಲನೂ ಇರಬೇಕು ಅದರಲ್ಲಿ. ಕಷ್ಟ ಇರಬೇಕು, ಸುಖ ಇರಬೇಕು, ದುಃಖ ಇರಬೇಕು, ನೋವಿರಬೇಕು. ಇವೆಲ್ಲ ಏನಕ್ಕಿರೋದು? ಇವೆಲ್ಲ ತಮಾಷೆ ಇರಬೇಕು, ಕಿತ್ತಾಡ್ಕೋಬೇಕು. ಹಾಂ, ಆದರೆ ಯಾರಿಗೂ ತೊಂದರೆ ಆಗಬಾರ್ದು. ಅವ್ರು ನೋಡಿ ನಮ್ಮನ್ನು ನೋಡಿ ಹೀಯಾಳಿಸಿದ್ರು. ಯಾರು ಹೀಯಾಳಿಸಿದ್ದು? ಹೀಯಾಳಿಸೋದು ಅಂದರೆ ಏನು? ನಗೋದು. ನಮ್ಮನ್ನು ನೋಡಿ ಯಾರು ನಕ್ಕಿದ್ದು? ಪಕ್ಷಿಗಳು. ಯಾರನ್ನು ನೋಡಿ ನಕ್ಕಿದ್ದು? ಕಷ್ಟ ಬೀಳೋರು ನೋಡಿ ನಕ್ಕಿದ್ದು ಅಲ್ವಾ? ಕಷ್ಟ ಬೀಳ್ತಾ ಇದ್ರೆ ಈಗ ಆ ಲೀಡ್ರಿಗೆ ಅಯ್ಯೋ ಅನ್ನಿಸ್ತು.
ಅವ್ರಿಗೆ ಕಷ್ಟ ಆಯ್ತು ಇವಾಗ.
ಯಾರಿಗೆ? ಆ ಲೀಡ್ರ್ ಅಂದರೆ ಅದನ್ನು ಕಂಟ್ರೋಲ್ ಮಾಡ್ತಾ ಇತ್ತಲ್ಲ, ಇರುವೆಗಳನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇತ್ತಲ್ಲ, ಆ ದೊಡ್ಡ ಇರುವೆಗೆ ಮನ್ಸಿಗೆ ಅಯ್ಯೋ ಅನ್ನಿಸ್ತು. ಅಯ್ಯೋ ಪಾಪ, ಎರಡು ದಿನದಿಂದ ಆ ಹಕ್ಕಿಗಳು ಊಟ ಮಾಡಿಲ್ಲ. ಅದು ನೋಡಿದ್ರೆ ಏ ಸೈಲೆಂಟಾಗಿ ಇದ್ದೋಗಿದೆ. ಏನಂದರೆ ಅಳ್ತಾ ಇದೆ. ಆಮೇಲೆ ಆ ದೊಡ್ಡಿರುವೆ ನಿಧಾನಕ್ಕೆ ಸ್ವಲ್ಪ ಮಳೆ ಕಮ್ಮಿ ಆದರೆ ಅದು ಗೂಡು ಗೂಡಿಂದ ಈಚೆ ಸರಿ.
ಹ್ಮ್. ಅಪ್ಪ, ಇದಕ್ಕೇನಾದ್ರೂ ಇದೆಯಾ?
ಆಮೇಲೆ ಆ ದೊಡ್ಡಿರುವೆಗೆ ಸಡನ್ನಾಗಿ ಜ್ಞಾಪಕ ಬಂದ್ಬಿಟ್ಟು ಪಾಪ ಅದೇನು ಮಾಡ್ತಿದ್ಯೋ ನೋಡೋಣ ಅಂತ ಈಚೆ ಬಂದು ಗೂಡಿಂದ ಈಚೆ ಬಂದು ನೋಡಿದ್ರೆ ಆ ಎರಡು ಹಕ್ಕಿಗಳು ಹಸುಗೆ ಅಳ್ತಾ ಇದೆ ಪಾಪ. ಈ ಇರುವೆಗೆ ಪಾಪ ಮನಸ್ಸಿಗೆ ಬಾಧೆ ಆಯಿತು. ಅಯ್ಯೋ ಇದೇನಪ್ಪ ಇದು ಹೀಗೆ ಅಳ್ತಿದೆ ಪಾಪ, ಊಟ ಇಲ್ಲ ಎರಡು ದಿನದಿಂದ. ಇದು ಈಚೆ ಬರೋ ಅಷ್ಟೊತ್ತಿಗೆ ಹಕ್ಕಿಗಳು, ಇರುವೆ ಇರುವೆ ತಪ್ಪಾಯಿತು ತಪ್ಪಾಯಿತು, ನೀವು ನೀವು ಕಷ್ಟ ಬೀಳ್ತಾ ಇರೋದನ್ನು ನೋಡಿ ನಾವು ನಗಪಾಟ್ಲು ಮಾಡಿ ನಗ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ನಿಮ್ಮನ್ನು, ನನಗೆ ನಿಮ್ಮ ಬಗ್ಗೆ ಅರ್ಥ ಆಯಿತು. ಕಷ್ಟ ಬಿದ್ದರೆ ಫಲ ಇರುತ್ತೆ, ಕಷ್ಟ ಬಿದ್ದರೆ ಏನಿರುತ್ತೆ? ಸುಖ ಇರುತ್ತೆ.
ಪಾಲ
ಫಲ ಅಂದರೆ ಫ್ರೂಟ್, ಕಷ್ಟಪಟ್ಟರೆ ಹೊಟ್ಟೆಗೆ ಊಟ ಇರುತ್ತೆ ಅಂತ ಫ್ರೂಟ್ ಅಂದರೆ ಅರ್ಥ ಆಯ್ತಾ? ಕಷ್ಟಪಟ್ಟರೆ ಸುಖ ಇರುತ್ತೆ. ಯಾವಾಗ ನಾವು ಹೊಟ್ಟೆಗೆ ಊಟ ಮಾಡ್ತೀವಿ ಆವಾಗ ಸುಖವಾಗಿರ್ತೀವಿ.
ಪಾಲ.
ಹಾಂ, ಫಲ ಆಗಿರ್ಬೋದು, ಹಣ್ಣಾಗಿರ್ಬೋದು, ನಾವು ಮನುಷ್ಯರು, ನಾವು ಇದೆಲ್ಲ ತಗೋತೀವಿ. ನಮಗೆ ಎರಡು ದಿನದಿಂದ ನಾವು ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ, ನಮ್ಗೆ ಊಟನೇ ಸಿಗ್ತಾ ಇಲ್ಲ, ದಯವಿಟ್ಟು ನಮ್ಗೆ ಹೆಲ್ಪ್ ಮಾಡಪ್ಪ ಅಂತಂದರೆ ಆವಾಗ ಆ ಇರುವೆ ಹೇಳ್ತಾರೆ, ನೋಡ್ರಿ ನೀವು ಆಡ್ಕೊಂಡು ನಕ್ರಿ ಅಂತ ಹೇಳಿಬಿಟ್ಟು ನಿಮ್ಮ ಮಾತನ್ನು ಕೇಳಿ ನಮ್ಮ ಜೊತೇಲಿ ಇದ್ದ ಇರುವೆಗಳು ಆ ನಿಮ್ಮ ಮಾತನ್ನು ಕೇಳಕ್ಕೆ ಹೋಯ್ತು, ನಾವು ಯಾಕೆ ಆ ಥರ ಇರಬಾರ್ದು ಅಂತ ಕೇಳ್ತು. ಅವತ್ತು ಅವುಗಳೇ ಅವುಗಳ ಮಾತನ್ನು ಕೇಳಿ ನಾನು ಕೂಡ ಅವುಗಳ ಮಾತನ್ನೇನಾದರೂ ಕೇಳಿಬಿಟ್ಟಿದ್ದಿದ್ರೆ ನಮ್ಮ ಪರಿಸ್ಥಿತಿ ನಮಗೇ ಇರ್ತಾ ಇರಲಿಲ್ಲ ಊಟ. ಇವಾಗ ಒಂದು ಐದಾರು ದಿನ ಮಳೆ ಬಂದರೂ ಕೂಡ ನಾವೇನು ರಾಶಿ ರಾಶಿ ತುಂಬಿಸಿಟ್ಕೊಂಡಿರಲ್ಲ ಊಟನ, ಹೌದಲ್ವ? ಇರುವೆಗಳು ಎಷ್ಟೆತ್ತಿಟ್ಕೊಳುತ್ತೆ. ನಮಗೆ ಭಯ, ಒಂದು ಐದು ದಿನ ಆರು ದಿನ ಮಳೆ ಬಂತು, ಬಿಸಿಲು ಬಂತು, ಅದು ಇರುವೆಗಳಿಗೆ ಬಿಸಿಲು ತಗಲಿದ್ರು ಸತ್ತೋಗುತ್ತೆ ಪಾಪ, ಇಟ್ಟಿಟ್ಟೇ ಇರ್ತವೆ ಅದಕ್ಕೆ ಜೀವ. ಅದಕ್ಕೆ ಜಾಸ್ತಿ ಬಿಸಿಲು ತಗಲಬಾರ್ದು, ಜಾಸ್ತಿ ಮಳೆನೂ ಬರಬಾರ್ದು.
ಊಟ ಸಿಗ್ಬೇಕು.
ಹಾಂ, ಅದಕ್ಕೆ ಜಾಸ್ತಿ ಮಳೆನೂ ಬರಬಾರ್ದು, ಜಾಸ್ತಿ ಬಿಸಿಲು ಬರಬಾರ್ದು, ಇಷ್ಟಿಷ್ಟು ಜೀವ ಅದು. ಜಾಸ್ತಿ ಬಿಸಿಲು ಬಂದರೆ ಅದಕ್ಕೆ ಎಷ್ಟು ದೊಡ್ಡದಾಗಿರುತ್ತೆ, ಕಣ್ಣು ಕೂಡ ಕಾಣಿಸಲ್ಲ, ಇಷ್ಟಿಷ್ಟೇ ಇರುತ್ತೆ ಇರುವೆಗಳು. ಅದಕ್ಕೆ ನಾವು ಎತ್ತಿಟ್ಕೊಳ್ಳೋದು, ನಮ್ಮ ಹತ್ರ ಇರೋ ಚೂರು ಊಟ ಕೊಡ್ತೀವಿ ನಿಮಗೆ ಸದ್ಯಕ್ಕೆ ಹಸು ಕಮ್ಮಿ ಆಗೋವರೆಗೂ, ಆಮೇಲೆ ಮಳೆ ನಿಂತ ಮೇಲೆ ನೀವು ಹೋಗಿ ನೀವು ಕೂಡ ಸ್ವಲ್ಪ ಊಟ ತೆಗೆದೆತ್ತಿಟ್ಕೊಳ್ರಿ ಅಂದರೆ ಆವಾಗ ಹೇಳ್ತು ಹಕ್ಕಿಗಳು, ಇಲ್ಲ ನಮಗೆ ತಪ್ಪಾಯಿತು, ನಾವು ಮಾಡಿದ ನಿಜವಾಗ್ಲೂ ತಪ್ಪೇ, ನಾವೆಂಥ ದೊಡ್ಡ ತಪ್ಪು ಮಾಡಿದ್ವಿ, ನಾವಿನ್ಮೇಲಿಂದ ನಾವು ಕೂಡ ಚೂರು ಚೂರು ಊಟನ ಎತ್ತಿಟ್ಕೊಳ್ತೀವಿ, ನಾವು ಮಾಡಿದ ಇನ್ಮೇಲೆ ಈ ಥರ ನಿಮ್ಮನ್ನು ನೋಡಿ ಹೀಯಾಳಿಸಲ್ಲ, ನಿಮ್ಮನ್ನು ನೋಡಿ ನಾವು ಅವಮಾನ ಬರೋ ಥರ ಮಾತಾಡಲ್ಲ, ನಿಮಗೆ ಬೇಜಾರು ಮಾಡೋ ಥರ ಮಾತಾಡಲ್ಲ, ಕಷ್ಟ ಬೀಳೋರನ್ನ ನೋಡಿ ನಾವು ಯಾವಾಗಲೂ ಕೂಡ ಒಬ್ರನ್ನ ನೋಡಿ ಹೀಯಾಳಿಸ್ಬಾರ್ದು, ಒಬ್ಬರು ನೋಡಿ ನಗಬಾರ್ದು, ಯಾರ ಕಷ್ಟ ಅವ್ರಿಗಿರುತ್ತೆ, ಸಮಯನ ವ್ಯರ್ಥ ಮಾಡಬಾರ್ದು, ಊಟನ ಹಾಳು ಮಾಡಬಾರ್ದು. ನಮ್ಮಿಂದ ತಪ್ಪಾಯ್ತಿರುವೆ, ನೀನು ನಮ್ಮನ್ನು ಕಾಪಾಡಿದೀಯಾ, ನಮಗಿದ್ದಿದ್ದು ನಿಮಗಿದ್ದು ಚೂರು ಊಟದಲ್ಲಿ ನಮಗೊಂದು ಚೂರು ಊಟ ಕೊಟ್ಟಿದೀಯಾ, ನಿಮ್ಗೆ ಒಳ್ಳೇದಾಗಲಿ, ನಮಗೆ ಒಳ್ಳೆ ಪಾಠ ಹೇಳ್ಕೊಟ್ರಿ ಲೈಫಲ್ಲಿ, ಇದು ಒಳ್ಳೆ ಜೀವನದಲ್ಲಿ ನಮ್ಗೆ ಒಳ್ಳೆ ಪಾಠ ಇದು. ಅದಕ್ಕೆ ಇಂಥ ಪಾಠಗಳನ್ನೆಲ್ಲ ಕೂಡ ಚಿಕ್ಕ ಮಕ್ಕಳಿಗೆ ಕತೆಗಳ ರೂಪದಲ್ಲಿ ಇಡ್ತಾಯಿದ್ರು. ಏನಕ್ಕೆ ಇಡ್ತಿದ್ರು ಅಂದರೆ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಇನ್ನೊಬ್ಬರು ನೋಡಿ ಹೀಯಾಳಿಸ್ಬಾರ್ದು, ಇನ್ನೊಬ್ಬರು ನೋಡಿ ನಗಬಾರ್ದು, ಇನ್ನೊಬ್ಬರನ್ನ ನೋಡಿ ಯಾವ ಸಂದರ್ಭ ಹೇಗಿರುತ್ತೋ ಕೋಪ ಮಾಡ್ಕೋಬಾರ್ದು, ಯಾವ ಸಂದರ್ಭದಲ್ಲಿ ಯಾರು ನಮ್ಮ ಸಹಾಯಕ್ಕೆ ಬರ್ತಾರೋ ಗೊತ್ತಿರಲ್ಲ. ಯಾಕೆಂದರೆ ಇಷ್ಟೇ ಇಷ್ಟಿರುವೆ ನಮಗೇನು ಮಾಡುತ್ತೆ, ಅದೇನು ಸಹಾಯ ಮಾಡುತ್ತೆ, ಅದನ್ನು ಕಟ್ಕೊಂಡು ನಮಗೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ರೆ ಆ ಎರಡು ಹಕ್ಕಿಗಳು ಬೀದಿ ಪಾಲಾಗ್ಬಿಡ್ತಿತ್ತು, ಸತ್ತೋಗ್ತಿತ್ತು ಪಾಪ ಊಟ ಇಲ್ದಿರ. ಆದರೆ ಆ ಇರುವೆ ದೊಡ್ಡ ಮನಸ್ಸು ಮಾಡಿ ಅದ್ರ ಹತ್ರ ಇರೋ ಅಂಥ ಒಂದು ಚೂರನ್ನು ಇಟ್ಕೋ, ಇದು ನಿನ್ನ ಅಟ್ಲೀಸ್ಟ್ ಈ ಕ್ಷಣಕ್ಕೆ ನಿನ್ನ ಕಾಪಾಡುತ್ತೆ ಅಂತ ಒಂದು ಚೂರು ಊಟ ಕೊಟ್ಟಿದ್ದಕ್ಕೆ ಆ ಎರಡು ಹಕ್ಕಿಗಳ ಜೀವ ಉಳೀತು. ಅದರಿಂದ ಇಲ್ಲಿ ಯಾರೂ ಕೂಡ ಯಾರನ್ನೂ ಕೂಡ ಕಡಿಮೆಯಾಗಿ ನೋಡಬಾರ್ದು ಅನ್ನೋದು ಒಂದು ಪಾಠ. ಆದರೆ ಇನ್ನೊಂದು ಪಾಠ ಏನಂತಂದರೆ ಋತುಗಳು ಬದಲಾಗ್ತಾ ಇರುತ್ತೆ. ಋತುಗಳು ಅಂದರೆ ಮಾಸಗಳು, ತಿಂಗಳುಗಳು. ಅದರಲ್ಲಿ ಬೇಸಿಗೆ ಕಾಲಗಳಿದೆ, ಬೇಸಿಗೆ ಕಾಲ ಇದೆ, ಮಳೆಗಾಲ ಇದೆ, ಚಳಿಗಾಲ ಇದೆ. ಒಂದೊಂದು ಕಾಲದಲ್ಲಿ ಒಂದೊಂದು ರೀತಿ ಸಮಸ್ಯೆ. ಬೇಸಿಗೆ ಕಾಲದಲ್ಲಿ ಬಿರು ಬಿರು ಬಿಸಿಲಿರುತ್ತೆ ಮಧ್ಯಾಹ್ನ, ಹಾಗೇ ಮಳೆಗಾಲದಲ್ಲಿ ವಿಪರೀತವಾದ ಮಳೆ ಇರುತ್ತೆ, ಹಾಗೆ ಚಳಿಗಾಲದಲ್ಲಿ ವಿಪರೀತವಾದ ಚಳಿ ಇರುತ್ತೆ. ಚಳಿಗಾಲದಲ್ಲಿ ಮೈ ತುಂಬ ಬಟ್ಟೆ ಹಾಕ್ಕೋಬೇಕು, ಅದಕ್ಕೆ ಒಂದು ಸ್ವೆಟ್ರ್ ಇಟ್ಕೊಂಡಿರಬೇಕು. ಚಳಿಗಾಲದಲ್ಲಿ ಬಿಸಿ ಬಿಸಿ ಆದಂಥ ಊಟ ತೊಗೋಬೇಕು, ಯಾಕೆಂದರೆ ಹೊರಗಡೆ ಚಳಿ ಇರೋದ್ರಿಂದ ದೇಹಕ್ಕೆ ಬಿಸಿಯಾದ ಊಟ ಮೈ ಒಗ್ಗುತ್ತೆ. ಹಾಗೇ ಮಳೆಗಾಲದಲ್ಲಿ ಮತ್ತೆ ಸ್ವೆಟ್ರ್ ಇರಬೇಕು, ಛತ್ರಿ ಇರಬೇಕು. ಇದಕ್ಕೇನೆಂದರೆ ಇದೆಲ್ಲ ಯಾತಕ್ಕೋಸ್ಕರ ಹೇಳ್ತಾರೆ ಅಂತಂದರೆ ಇದೊಂದು ನಮಗೆ ಜೀವನದ ಪಾಠ. ನಮಗೆ ಎಲ್ಲ ಸೌಕರ್ಯಗಳನ್ನು ಆ ಕಾಲಕ್ಕೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೇಕು ಅಂತ. ಬೇಸಿಗೆ ಕಾಲದಲ್ಲಿ ನೀರಿರಬೇಕು ಜೊತೆಯಲ್ಲಿ, ಯಾವಾಗಲೂ ಹೊರಗಡೆ ಓಡಾಡಬೇಕಾದ್ರೆ ಕೈಯಲ್ಲಿ ನೀರು ಇಟ್ಕೊಂಡು ಓಡಾಡಬೇಕು. ಬಿಸಿಲುಗಾಲದಲ್ಲಿ ತಣ್ಣನೆಯ ಊಟ ಅಂದರೆ ತಂಪಾಗಿರ್ತಕ್ಕಂಥ ಮಜ್ಜಿಗೆ ಕುಡಿಬೇಕು ಬೇಸಿಗೆ ಕಾಲದಲ್ಲಿ. ಮಧ್ಯಾಹ್ನದೊತ್ತು ಎಲ್ಲೂ ಹೊರಗಡೆ ಹೋಗಬಾರ್ದು, ನೆರಳಲ್ಲಿ ಕೂತ್ಕೋಬೇಕು, ಬಿಸಿಲಲ್ಲಿ ಕೂತ್ಕೋಬಾರ್ದು.
ಹಾಗೆ ಯಾವ ಕಾಲದಲ್ಲಿ ಹೇಗೆ ನಾವು ಪ್ರಿಪೇರ್ ಆಗಿರಬೇಕು ಅನ್ನೋದನ್ನು ಈ ಕತೆ ಬಹಳ ಅದ್ಭುತವಾಗಿ ಹೇಳುತ್ತೆ. ಹಾಗಾದರೆ ನಾವು ಓದಿದ್ದನ್ನು ನಾವು ಯಾವ ರೀತಿ ಅಳವಡಿಸ್ಕೋಬೇಕು ಅನ್ನೋದನ್ನು ಕೂಡ ಈ ಕತೆ ಹೇಳುತ್ತೆ. ಅದರಿಂದ ಎಲ್ಲ ಮಕ್ಕಳುಗಳು ಕೂಡ ಈ ಕಥೆಯನ್ನು ಕೇಳಿಕೊಂಡು ಇದರಲ್ಲಿರ್ತಕ್ಕಂಥ ಸಾರಾಂಶ ಸಾರಾಂಶ ಅಂದರೆ ಏನು ಈ ಕತೆ ಹೇಳುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ಜೀವನವನ್ನು ಅಳವಡಿಸ್ಕೊಂಡು ಹೇಗೆ ಬದುಕಬೇಕು ಅನ್ನೋದನ್ನು ಈ ಕತೆ ಭಾಳ ಅದ್ಭುತವಾಗಿ ಹೇಳುತ್ತೆ. ಅದರಿಂದ ಎಲ್ಲ ಪುಟ್ಟ ಮಕ್ಕಳಿಗೂ ಕೂಡ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ನನ್ನ ಮಗಳು ನಿದ್ದೆ ಮಾಡಿಬಿಟ್ಲು, ನೀವು ಎಲ್ಲರೂ ಮಲಗಿರ್ತೀರ ಅಂದ್ಕೊಡ್ತೀನಿ. ಎಲ್ಲರಿಗೂ ಗುಡ್ ನೈಟ್.